ಇವತ್ತು ನಮ್ಮ ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಏನು ಟೂಲ್ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಅವರೇ ಎಲ್ಲ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಮೇಡಮ್ ಅವರೇ ನಮ್ಮ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕರೇ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದವರು ಇವತ್ತು ಈ ಕಾರ್ಯಕ್ರಮ ಒಂದು ಒಳ್ಳೆಯ ಕಾರ್ಯಕ್ರಮ ಎಷ್ಟೋ ಜನ ಕೆಲಸ ಕಲ್ತು ಅವ್ರಿಗೆ ಏನು ಈ ಕಿಟ್ಟು ಕೂಲ್ ಕಿಟ್ಟು ಇಲ್ಲದೆ ಕೆಲ್ಸಕ್ಕೆ ಹೋಗಿದ್ರೆ ಇನ್ನೂ ಕೂಲಿ ಕೆಲಸ ಮೇಸ್ತ್ರಿ ಆಗಿದ್ರು ಕೂಡ ಅವ್ರಿಗೆ ಮೇಸ್ತ್ರಿ ಆಗಕ್ಕಿದ್ದ ಇದಿಲ್ಲ ಏನ್ ಕೂಲಿ ಮಾಡಿಕೊಟ್ಟಿದಾರೋ ಅಂತವ್ರಿಗೆಲ್ಲ ಒಂದು ಸರ್ಕಾರ ಇವತ್ತು ಸವಲತ್ತು ಮಾಡ್ತಾ ಇದೆ ಇದನ್ನ ಎಲ್ಲಾ ನಮ್ಮ ಕಟ್ಟಡ ಕಾರ್ಮಿಕರು ಕೂಡ ಸದುಪಯೋಗ ಪಡಿಸ್ಕೋಬೇಕು ಇದನ್ನ ಹೋಗೋದು ಇನ್ನೊಬ್ರಿಗೆ ಮಾರ್ಬಿಡೋದು ಇಂಥವೆಲ್ಲ ನಡೀತಾ ಇದ್ದಾವೆ ಅಂತ ಒಂದು ಇದು ಆಗ್ಬಾರ್ದು ಇದು ಏನ್ ಬಂದಿದೆಯಾ ಅವ್ರಿಗೆ ಅದನ್ನ ನಿಂತ್ಕೊಂಡೋಗಿ ಎದುರಲ್ಲಿ ಕಷ್ಟ ಬಿಟ್ಟು ನಮ್ಮ ಬಡವರು ನಾವೆಲ್ಲ ಆ ಮನೆಯಿಂದ ಎಲ್ಲ ಟೋಟಲ್ ನಮ್ಮ ಫ್ಯಾಮಿಲಿನ ನಿಮ್ ಇದರಿಂದ ಬದುಕುವಂತ ಒಂದು ಪರಿಸ್ಥಿತಿ ಇದ್ದಾಗ ಇದನ್ನ ದೇವ್ರ ರೂಪದಲ್ಲಿ ನೋಡಿ ಇದನ್ನ ಸದುಪಯೋಗ ಮಾಡ್ಕೋಬೇಕು ನಮ್ಮ ಇವತ್ತೇನು ಮುಂಜಾನವರು ಇನ್ನ ಮುಂಜಿನ ದಿನಗಳಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಹೇಳಿದಂಗೆ ಸರ್ಕಾರದ ನಮ್ಮ ಕಚೇರಿಗಳ ಹತ್ರನೇ ನಿಮ್ಮ ಒಂದು ಕಾರ್ಮಿಕ ಇಲಾಖೆಯನ್ನು ನಮ್ಮ ಸಾಹೇಬರು ಅನುಕೂಲ ಮಾಡಿಕೊಡ್ತಾರೆ ಮತ್ತೆ ಏನು ಇನ್ನ ಮುಂಜಿನ ದಿನಗಳಲ್ಲಿ ನಿಮ್ಗೆ ಬೇರೆ ಯಾವುದೇ ರೀತಿಯ ಅನುಕೂಲ ಆಗ್ಬೇಕು ಅಂದಿದ್ರು ಕೂಡ ನಮ್ಮ ಸಮೃದ್ಧಿ ಮಂಜಣ್ಣವರು ಯಾವತ್ತು ನಮ್ಗೆ ಶ್ರಮಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ಗೆ ಮಾತಾಡಲು ಮಾತ್ರ ಮಾತಾಡಲು ಅವಕಾಶ ಕೊಟ್ಟಂತೂ ಒಂದು ಸ್ಪರ್ಧೆ